ಸಕಲ ಸಜ್ಜನರ ಉದ್ಧಾರಕ್ಕಾಗಿ ಅವತಾರ ಮಾಡಿದ ಸರ್ವೋತ್ತಮನಾದ ವೇದವ್ಯಾಸ ದೇವರು ಯಾವ ಕಾರ್ಯಕ್ಕೋಸ್ಕರ ಅವತಾರ ಮಾಡಿದ್ದಾನೆ, ಆ ಕಾರ್ಯವನ್ನು ಮೊಟ್ಟ ಮೊದಲು ಮಾಡಿ ಆ ನಂತರದಲ್ಲಿ ಇನ್ನುಳಿದ ಕಾರ್ಯಗಳನ್ನು ಮಾಡಬೇಕು ಅಂತ ದೇವತೆಗಳಿಗೂ ಒಂದು ಶಿಕ್ಷಣ ಕೊಡುವ ರೀತಿಯಲ್ಲಿ ಅವತಾರ ಮಾಡಿದ್ದೇ ತಡ, ನಿಮಿತ್ತ ಮಾತ್ರಕ್ಕೆ ಪರಾಶರರಿಂದ ಉಪನಯನ ಸಂಸ್ಕಾರವನ್ನ ಮಾಡಿಸಿಕೊಂಡು ಅವರಿಗೇನೇ ತತ್ವೋಪದೇಶ ಮಾಡಿ, ಜ್ಞಾನೋಪದೇಶ ಮಾಡಿ, ಪರಾಶರರನ್ನೇ ಉದ್ಧಾರ ಮಾಡಿ ಪರಮಾತ್ಮ ಮೇರು ಪರ್ವತಕ್ಕೆ ಹೊರಟಿದ್ದಾನೆ. ಭಗವಂತ ಮಾಡುವ ಕೆಲಸವೂ ಬಹಳ ಎತ್ತರದ ಕೆಲಸ. ಕೋಹ್ಯನ್ಯ ಪುಂಡರೀಕಾಕ್ಷಾನ್ ಮಹಾಭಾರತ ಕೃತ್ ಭವೇತ್. ಹತ್ತು ಅರ್ಥಗಳಿಂದ ಒಂದೊಂದು ಶ್ಲೋಕಕ್ಕೂ ಹತ್ತತ್ತು ಅರ್ಥಗಳು ಕನಿಷ್ಠ ಪಕ್ಷ ಇರುವಂತಹ ಮಹಾಭಾರತದ ರಚನೆ. ಬ್ರಹ್ಮಾದಿ ದೇವತೆಗಳಿಗೂ ಜ್ಞಾನವನ್ನು ಕೊಡುವಂತಹ ಮಹಾಭಾರತ, ಸಕಲ ಸಜ್ಜನರನ್ನು ಉದ್ಧಾರ ಮಾಡುವಂತಹ ಆ ಮಹಾಭಾರತವೆಂಬಂತಹ ಗ್ರಂಥ. ಒಟ್ಟು ಅರವತ್ತು ಲಕ್ಷ ಶ್ಲೋಕಗಳ ಅತಿ ವಿಸ್ತೃತವಾದ ಆ ಮಹಾಭಾರತ ಗ್ರಂಥವನ್ನು ದೇವರು ಬಿಟ್ಟರೆ ಇನ್ನೊಬ್ಬರು ಮಾಡುವುದಕ್ಕೆ ಸಾಧ್ಯ ಇಲ್ಲ. ಅದು ಬಹಳ ದೊಡ್ಡದು. ಗ್ರಂಥದೊಳಗೆ ವಿಸ್ತಾರ ಅಂತ ಮಾತ್ರ ಅಲ್ಲ, ಅರ್ಥದ ಭಾರ ಇದೆ, ಗ್ರಂಥದ ಭಾರವೂ ಇದೆ. ವೇದಗಳಿಗಿಂತಲೂ ಉತ್ತಮವಾದದ್ದು ಮಹಾಭಾರತ. ಅಂತಹ ಎತ್ತರದ ಗ್ರಂಥಗಳನ್ನು ರಚನೆ ಮಾಡಿ ಅತಿ ಎತ್ತರದ ಅಧಿಕಾರಿಗಳಿಗೆ, ಬ್ರಹ್ಮಾದಿಗಳಿಗೆ ಉಪದೇಶ ಮಾಡುವುದಕ್ಕೆ ಪರಮಾತ್ಮ ಆರಿಸಿಕೊಂಡ ಸ್ಥಾನವೂ ಕೂಡ ಅತಿ ಎತ್ತರದ ಸ್ಥಾನ, ಅದು ಮೇರು ಪರ್ವತ. ಎಂಬತ್ತಾರು ಸಾವಿರ ಯೋಜನ ಎತ್ತರದ ಆ ಮೇರು ಪರ್ವತದ ಮೇಲ್ಭಾಗದಲ್ಲಿ ಕುಳಿತು ಬ್ರಹ್ಮಾದಿಗಳಿಗೆ ಉಪದೇಶ ಮಾಡಿದ್ದಾನೆ. ಯಾಕೆ ಅಂದ್ರೆ ಆ ತತ್ವ ಅಂತಹ ದೊಡ್ಡ ತತ್ವ, ಆ ಗ್ರಂಥ ಅಂತಹ ದೊಡ್ಡ ಗ್ರಂಥ ಅಂತ ಸೂಚನೆ ಮಾಡುವುದಕ್ಕೆ. ಆ ರೀತಿ ಪರಮಾತ್ಮ ಮೇರು ಪರ್ವತದಲ್ಲಿ ಬ್ರಹ್ಮಾದಿ ದೇವತೆಗಳಿಂದ ಪೂಜ್ಯನಾಗಿ ಹದಿನಾರು ಸಾವಿರ ಯೋಜನ ಒಳಗೆ ಎಂಬತ್ನಾಲ್ಕು ಸಾವಿರ ಯೋಜನ ಮೇಲೆ ಕಾಣುವ ಆ ಮೇರು ಪರ್ವತ, ಅದರ ಮೇಲೆ ಕುಳಿತಿದ್ದಾನೆ. ಸರ್ವಾಣಿ ಶಾಸ್ತ್ರಾಣಿ ತಥೈವ ಕೃತ್ವಾ ವಿನಿರ್ಣಯಂ ಬ್ರಹ್ಮಸೂತ್ರಂಚಕಾರ. ಮೊದಲು ಉದ್ಧೃತ್ಯ ವೇದಾನ್ ಅಖಿಲಾನ್ ಸುರೇಭ್ಯಃ ದದೌ ಮುನಿಭ್ಯಶ್ಚ ಯಥಾದಿ ಸೃಷ್ಟೌ. ಪರಮಾತ್ಮ ಇದೀಗ ಹೊಸದಾಗಿ ವೇದಗಳ ಉಪದೇಶ ಮಾಡಿದ ಅಂತ ತಿಳಿಯಬೇಡಿ. ಆದಿ ಸೃಷ್ಟಿಯಲ್ಲಿಯೇ ಪರಮಾತ್ಮ ಹಯಗ್ರೀವ ರೂಪದಿಂದ ಬ್ರಹ್ಮದೇವರಿಗೆ ಎಲ್ಲಾ ವಿದ್ಯೆಗಳ ಉಪದೇಶ ಮಾಡಿದ್ದಾನೆ ಅಂತ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ಸಕಲ ವಿದ್ಯೆಗಳನ್ನು ಹಯಗ್ರೀವ ರೂಪಿಯಾದ ಪರಮಾತ್ಮ ಬ್ರಹ್ಮದೇವರಿಗೆ ಉಪದೇಶ ಮಾಡಿದ್ದಾನೆ. ಸಕೃನ್ನಿಗದ ಮಾತ್ರೇಣ, ಒಂದೇ ಸಲ ಉಪದೇಶ ಮಾಡಿದ, ಒಂದೇ ಸಲಕ್ಕೆ ಬ್ರಹ್ಮದೇವರು ಅದನ್ನು ಗ್ರಹಣ ಮಾಡಿದರು. ಎರಡೂ ಅದ್ಭುತ. ಸರ್ವೋತ್ತಮನಾದ ಭಗವಂತನ ಉಪದೇಶದ ಶಕ್ತಿ, ಜೀವೋತ್ತಮನಾದ ಬ್ರಹ್ಮದೇವರ ಗ್ರಹಣ ಶಕ್ತಿ, ಧಾರಣ ಶಕ್ತಿ. ಏನ್ ಹೇಳಿದ್ರಿ ಅರ್ಥ ಆಗಲಿಲ್ಲ, ಇನ್ನೊಮ್ಮೆ ಹೇಳಿ, ಮತ್ತೆ ಹೇಳಿ. ಇಲ್ಲ, ಸಕೃನ್ನಿಗದ ಮಾತ್ರೇಣ, ಒಂದೇ ಸಲವೇ ಹಯಗ್ರೀವ ದೇವರು ಸಕಲ ವಿದ್ಯೆಗಳ ಉಪದೇಶ ಮಾಡಿದರೆ ಬ್ರಹ್ಮದೇವರು ಅದೆಲ್ಲವನ್ನೂ ಗ್ರಹಣ ಮಾಡಿದ್ದಾರೆ. ಅಂತಹ ಅದ್ಭುತವಾದ ಆ ಸರ್ವೋತ್ತಮ ಜೀವೋತ್ತಮರ ಗುರು ಶಿಷ್ಯ ಭಾವ, ಆ ರೀತಿ ಪರಮಾತ್ಮ ಉಪದೇಶ ಮಾಡಿದ್ದಾನೆ. ಮೂಲ ವೇದ ಅದೆಲ್ಲವೂ ಸೇರಿ ಒಂದೇ ಒಂದು ವೇದವಾಗಿತ್ತು ಮೂಲ ವೇದ ಅಂತ. ಅಂತಹ ಮೂಲ ವೇದದಿಂದ ಪರಮಾತ್ಮ ಉದ್ಧಾರ ಮಾಡಿ ತ್ರೇತಾಯುಗದಲ್ಲಿ ಹಯಗ್ರೀವ ರೂಪದಿಂದ ಅಂತ ಕೆಲವು ವ್ಯಾಖ್ಯಾನಕಾರರ ಅಭಿಪ್ರಾಯ, ಕೆಲವರ ಅಭಿಪ್ರಾಯ ಹಿಂದೆ ಆದ ವೇದವ್ಯಾಸಾವತಾರದಿಂದ ಅಂತ. ಅಂತೂ ತ್ರೇತಾಯುಗದಲ್ಲಿ ಪುನಃ ಉಪವೇದಗಳನ್ನು ಮಾಡಿದ. ಆ ಮೂಲ ವೇದದೊಳಗಿನ ಋಕ್, ನಿಗದ, ಸಾಮ ಈ ಭಾಗಗಳನ್ನ ಸ್ವಲ್ಪ ತೆಗೆದು ಉಪವೇದಗಳನ್ನ ಮಾಡಿದ. ಯಾಕೆ ಅಂದ್ರೆ ಅಷ್ಟು ಶಕ್ತಿ ಜನರಿಗಿಲ್ಲ ಅಂತ ಸಮಗ್ರ ವೇದವನ್ನು, ಮೂಲ ವೇದವನ್ನ ಅಧ್ಯಯನ ಮಾಡುವುದಕ್ಕೆ. ಆಮೇಲೆ ಪುನಃ ದ್ವಾಪರ ಯುಗದಲ್ಲಿ ಪೂರ್ವದಲ್ಲಿ ಹಯಗ್ರೀವ ರೂಪದಿಂದ ತಾನೇ ಮಾಡಿದ ಉಪವೇದದ ವಿಭಾಗಗಳಿಂದ ಮತ್ತೆ ಒಂದೊಂದು ಭಾಗವನ್ನ ಆರಿಸಿ ತೆಗೆದು ವ್ಯಾಸಾವತಾರದಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ ಅಂತ ಅವಾಂತರ ವೇದಗಳನ್ನ ಪರಮಾತ್ಮ ಮತ್ತೆ ತೆಗೆದ. ಮೂಲವೇದ, ಉಪವೇದ, ದ್ವಾಪರ ಯುಗದಲ್ಲಿ ಮತ್ತೆ ಅವಾಂತರ ವೇದ ಮಾಡುವುದಲ್ಲದೆ ಒಂದೊಂದು ವೇದಗಳಲ್ಲಿ ಮತ್ತೆ ಶಾಖಾ ವೇದಗಳನ್ನು ಮಾಡ್ತಾನೆ. ಎಲ್ಲರಿಗೂ ಸಮಗ್ರ ವೇದವನ್ನು ಓದಲಿಕ್ಕೆ ಆಗೋದಿಲ್ಲ ಅಂದ್ರೆ ಅವರವರ ಶಾಖೆಯನ್ನಾದರೂ ಅವರು ಓದಲಿ, ಶಕ್ತಿ ಇಲ್ಲದವರು ಅಂತ. ಅದಕ್ಕಾಗಿ ಋಗ್ವೇದದಲ್ಲಿ ಇಪ್ಪತ್ತ ನಾಲ್ಕು, ಯಜುರ್ವೇದದಲ್ಲಿ ನೂರ ಒಂದು, ಸಾಮವೇದದಲ್ಲಿ ಸಾವಿರ, ಅಥರ್ವ ವೇದದಲ್ಲಿ ಹನ್ನೆರಡು ಶಾಖೆಗಳನ್ನ ಪರಮಾತ್ಮ ವಿಭಾಗ ಮಾಡಿಕೊಟ್ಟಿದ್ದಾನೆ. ಅದಕ್ಕಾಗಿಯೇ ವೇದ ವ್ಯಾಸ, ವೇದಗಳ ವಿಭಾಗ ಮಾಡಿಕೊಟ್ಟದ್ದಕ್ಕೆ. ಇದೇನು ಬಹಳ ದೊಡ್ಡ ಕೆಲಸ ಅಲ್ಲ ಅಂತ ತಿಳ್ಕೋಬೇಡಿ. ವೇದಗಳು ಅನಂತ ಇವೆ.
ಆ ಅನಂತ ವೇದಗಳಲ್ಲಿದ್ದದ್ದನ್ನು ಉದ್ಧರಣೆ ಮಾಡಿ ಕೊಡೋದು ಅನ್ನೋದೇ ಅನಂತ ಜ್ಞಾನ ಇರುವ ಭಗವಂತನಿಗೆ ಸಾಧ್ಯವಾದದ್ದು, ಉಳಿದವರಿಗೆ ಸಾಧ್ಯವಲ್ಲ. ಏನೋ ವೇದ ಅಂತ ಒಂದಿಷ್ಟು ಗ್ರಂಥ ಇದೆ, ಒಂದ್ ದಿವಸ ಕುಳಿತು ನೋಡಿ ಎಲ್ಲ ನೋಟ್ಸ್ ಮಾಡಿ ಇಷ್ಟಿಷ್ಟು ಅಂತ ವಿಭಾಗ ಮಾಡಿಕೊಟ್ರು ಅಂತ ಹಾಗೆ ತಿಳಿಬೇಡಿ. ಅನಂತ ವೈ ವೇದಾಹ, ವೇದಗಳು ಅನಂತ. ಅನಂತ ವೇದಗಳನ್ನು ತಿಳಿದುಕೊಳ್ಳೋದೇ ಕಷ್ಟ ಸಾಮಾನ್ಯರು. ಸರ್ವಜ್ಞನಾದ ಭಗವಂತನಿಗೆ ಇದೇನೂ ಅಸಾಧ್ಯ ಅಲ್ಲ ಅಂತ ಹಿಂದೇನೆ ಪ್ರವಚನದಲ್ಲಿ ನೀವು ಕೇಳಿದಿರಿ. ಮಧ್ಯಾಹ್ನ ಅವ್ಯಾಕೃತಾಕಾಶೇ ಪ್ರಾಪ್ನೋತಿ ಪರಮಾಣುತಾಂ. ಇಷ್ಟೆಲ್ಲ ವೇದಗಳನ್ನು ಹೇಗೋ ಕಷ್ಟಪಟ್ಟು ತಿಳ್ಕೊಂಡಿದ್ದಾನೆ ಅಂತ ತಿಳ್ಕೋಬೇಡಿ. ಆ ಪರಮಾತ್ಮನ ಅನಂತ ಜ್ಞಾನದೊಳಗೆ ಈ ವೇದಗಳು ಎಲ್ಲಿ ಸೇರ್ತವೆ ಅಂದ್ರೆ ಅನಂತ ಅವ್ಯಾಕೃತ ಆಕಾಶದೊಳಗೆ, ಇನ್ಫಿನಿಟ್ ಆದ ಸ್ಪೇಸಿನೊಳಗೆ ಒಂದು ಆಟಮ್ ಹೇಗೆ ಎಲ್ಲಿಯೋ ಒಂದು ಮೂಲೆಯಲ್ಲಿರುತ್ತೋ ಹಾಗೆ ಅನಂತವಾದ ಆ ಪರಮಾತ್ಮನ ಜ್ಞಾನವೆಂಬ ಅವ್ಯಾಕೃತ ಆಕಾಶದಲ್ಲಿ ವೇದಗಳೆಂಬ ಈ ಶಾಸ್ತ್ರಗಳು ಎಲ್ಲಿಯೋ ಒಂದು ಕಡೆಗಿವೆ. ಅಷ್ಟು ಚಿಕ್ಕದು, ಅವನ ಜ್ಞಾನ ಅಷ್ಟು ದೊಡ್ಡದು. ಅಂತಹ ಪರಮಾತ್ಮ ಆ ವೇದಗಳ ಜ್ಞಾನವನ್ನ ಅನಾದಿ ಕಾಲದಿಂದ ಪರಿಪೂರ್ಣವಾಗಿ ಪಡೆದುಕೊಂಡ ಭಗವಂತ ಅತೀ ಲೀಲಾಜಾಲವಾಗಿ ಆ ವೇದಗಳ ವಿಭಾಗವನ್ನು ಮಾಡಿ ಯಾರಿಗೆ ಎಷ್ಟು ಯೋಗ್ಯ ಅದನ್ನು ಅವರು ಅಧ್ಯಯನ ಮಾಡಬೇಕು ಅನ್ನುವ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ಅದರ ಅರ್ಥವನ್ನು ಉಪದೇಶ ಮಾಡಿದ್ದಾನೆ. ಅಥರ್ವಣ ಭಾಷ್ಯದಲ್ಲಿ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಹೇಳ್ತಾರೆ, ಅಲ್ಲಿರುವ ಜನ ವೇದಗಳ ಅಧ್ಯಯನವನ್ನು ಮಾಡ್ತಾ ಇದ್ರು. ವೇದಾಧ್ಯಯನ ಮಾಡುವಾಗ ವೇದ ಪ್ರತಿಪಾದ್ಯನಾದ ವ್ಯಕ್ತಿ ಸಾಕ್ಷಾತ್ ವಿಷ್ಣು ನಾರಾಯಣ, ಅವನೊಬ್ಬರನ್ನೇ ಭಜನೆ ಮಾಡ್ತಾ ಇದ್ದ. ಯಾವುದೇ ವೇದ ಇರಲಿ, ವೇದ ಅದರ ಅವಾಂತರವಾದ ಯಾವುದೇ ಭಾಗಗಳು ಶಾಖೆಗಳು ಏನೇ ಓದಿದರೂ ವೇದ ಪ್ರತಿಪಾದ್ಯನಾದವರು ವೇದೈಶ್ಚ ಸರ್ವೈರಹಮೇವ ವೇದ್ಯ, ವಿಷ್ಣುವನ್ನೇ ಪ್ರತಿಪಾದನೆ ಮಾಡ್ತವೆ ಅಂತ. ಬೇರೆ ದೇವತೆಗಳನ್ನು ಪ್ರತಿಪಾದನೆ ಮಾಡುತ್ತದೆ, ವಿಷ್ಣುವನ್ನೂ ಮಾಡ್ತದೆ, ಹೀಗೆಲ್ಲ ಅಲ್ಲ, ಕೇವಲ ವಿಷ್ಣು ಪರತೆಯ ಎಲ್ಲ ವೇದಗಳನ್ನ ಚಿಂತನ ಮಾಡಿ ಹಾಗೇ ಕರ್ಮಾನುಷ್ಠಾನಾದಿಗಳನ್ನ ಮಾಡುವವರು. ಓ, ಹಾಗಾದ್ರೆ ಕೃತಯುಗದಲ್ಲಿದ್ದ ಜನ ಬ್ರಹ್ಮಾದಿ ದೇವತೆಗಳ ಪೂಜೆ ನಮಸ್ಕಾರ ಸೇವೆ ಮಾಡ್ತಾ ಇರ್ಲಿಲ್ವೇ? ಅವಶ್ಯವಾಗಿ ಮಾಡ್ತಾ ಇದ್ರು. ಆದರೆ ಆ ವೇದ ಪ್ರತಿಪಾದ್ಯತೆಯ ವಿಷ್ಣುವಿಗೆ ನಮಸ್ಕಾರ ಮಾಡಿ ಇಂತಹ ವೇದದ ಪರಂಪರೆ ಸಂಪ್ರದಾಯ ಪ್ರವರ್ತನ ಮಾಡಿದವರು ಬ್ರಹ್ಮಾದಿ ದೇವತೆಗಳು ಅಂತ ಅವರಿಗೆ ನಮಸ್ಕಾರ ಮಾಡ್ತಿದ್ರು. ವಕ್ತೃತ್ವೇನ ಪಿತೃತ್ವೇನ ಕಾರಿತ್ವೇನ ತಥೈವಚ.
ಅವರೆಲ್ಲ ನಮಗೆ ದೇಹ ಕೊಟ್ಟ, ನಮ್ಮೆಲ್ಲರ ದೇಹೇಂದ್ರಿಯಾದಿಗಳ ಉತ್ಪತ್ತಿಗೆ ಕಾರಣರಾದವರು ತಂದೆ ಇದ್ದ ಹಾಗೆ ಬ್ರಹ್ಮಾದಿ ದೇವತೆಗಳು. ಉಪದೇಶ ಮಾಡಿದವರಾದ್ದರಿಂದ ಗುರುಗಳು. ಕಾರ್ಯತ್ವೇನ ವೇದೋಕ್ತ ಮಂತ್ರ ಪಠನ ಪುರಸ್ಸರವಾಗಿ ಯಜ್ಞಯಾಗಾದಿಗಳನ್ನು ಮಾಡುವವರು, ವಿಷ್ಣು ಪೂಜೆಯನ್ನು ಮಾಡುವವರು. ಆದ್ದರಿಂದ ವೇದದ ಮಂತ್ರಗಳ ಸಂಪ್ರದಾಯ ಪ್ರವರ್ತನ ಮಾಡುವುದಲ್ಲ, ವೇದ ಮಂತ್ರಪೂರ್ವಕವಾಗಿ ಭಗವಂತನ ಪೂಜಾದಿಗಳನ್ನು ಮಾಡುವ ಸಂಪ್ರದಾಯವನ್ನು ಪ್ರವರ್ತನೆ ಮಾಡಿದವರು ಅನ್ನೋದಕ್ಕಾಗಿ ದೇವತೆಗಳಿಗೆ ನಮಸ್ಕಾರ ಮಾಡ್ತಾ ಇದ್ರು. ಪ್ರತಿಪಾದ್ಯತೆಯ ಪರಮಾತ್ಮನಿಗೆ ಮಾತ್ರ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ, ಮುಖ್ಯ ಪ್ರತಿಪಾದ್ಯತೆಯ. ಅದನ್ನು ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ಬ್ರಹ್ಮರುದ್ರೇಂದ್ರ ಪೂರ್ವೈಸ್ತು ನಾಮಭಿ ಪ್ರೋಚ್ಯತೆ ಹರಿ. ಬ್ರಹ್ಮ, ರುದ್ರ, ಇಂದ್ರ ಏನೇ ಶಬ್ದಗಳು ವೇದಗಳಲ್ಲಿ ಬರಲಿ, ಪಂಚರಾತ್ರಾದಿಗಳಲ್ಲಿ ಬರಲಿ, ಎಲ್ಲಾ ಶಬ್ದಕ್ಕೂ ವಿಷ್ಣು ಅಂತೆ ಅರ್ಥ. ದೇವತಾತ್ವೇನ ಇತ್ಯ ಸಹ. ಹಾಗಾದ್ರೆ ಉಳಿದ ದೇವತೆಗಳನ್ನ ವಕ್ತೃತ್ವೇನ ಪಿತೃತ್ವೇನ ಕಾರಿತ್ವೇನೈವ ಚಾದರಾತ್ ಇಜ್ಯಂತೆ ದೇವತಾ ಸರ್ವಾಹ ನತು ದೇವತೆಯ ಕ್ವಚಿತ್. ದೇವ ಅನ್ನುವ ಶಬ್ದಕ್ಕೆ ಪ್ರತಿಪಾದ್ಯ ಅಂತ ಅರ್ಥ. ಶಾಸ್ತ್ರ ಪ್ರತಿಪಾದ್ಯತ್ವೇನ ನಮಸ್ಕಾರ ಮಾಡುವುದು ವಿಷ್ಣು ಒಬ್ಬನನ್ನೇ. ಹೀಗೆ ಕೃತಯುಗದಲ್ಲಿರುವಂತಹ ಏಕಾಂತ ಭಕ್ತರು, ಏಕನಿಷ್ಠರಾದ ಭಕ್ತರಿದ್ರು. ಕ್ರಮವಾಗಿ ತ್ರೇತಾಯುಗದಲ್ಲಿ ತ್ರೈವಿದ್ಯರು, ಅವರಿಗೆ ಭಗವಂತ ಹಾಗೂ ಇತರ ದೇವತೆಗಳು ಬೇಕಾಗಿದೆ, ಬೇರೆ ಬೇರೆ ಫಲಗಳು ಅವರಿಗೆ ಬೇಕು. ಬೇರೆ ದೇವತೆಗಳನ್ನು ಕುರಿತು ಯಜ್ಞ ಮಾಡಿ ದೇವರಿಗೆ ಸಮರ್ಪಣೆ ಮಾಡುವವರಷ್ಟೇ ತ್ರೈವಿದ್ಯರು ಅಂತ ಅವರಿಗೆ ಹೆಸರು. ಗೀತಾ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ, ದೇವರಿಗಾಗಿಯೇ ಯಜ್ಞ ಮಾಡುವವರು ಭಾಗವತರು, ಬೇರೆ ದೇವತೆಗಳಿಗಾಗಿ ಯಜ್ಞ ಮಾಡಿ ಕೊನೆಗೆ ಕೃಷ್ಣಾರ್ಪಣ ಮಾತ್ರ ಹೇಳುವವರು ತ್ರೈವಿದ್ಯರು. ಆ ತರಹದ ತ್ರೈವಿದ್ಯರು ತ್ರೇತಾಯುಗದಲ್ಲಿ ಪ್ರಾರಂಭ ಆಯಿತು. ಆಗ ಪರಮಾತ್ಮನನ್ನು ಹಾಗೂ ಇತರ ದೇವತೆಗಳನ್ನು ಅವರು ಭಜನೆ ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಕೃತಯುಗದಲ್ಲಿ ಮಾತ್ರ ಉತ್ತಮ ಭಗವದ್ಭಕ್ತರು ಸಕಲ ವೇದಗಳು ಹಾಗೂ ಪಂಚರಾತ್ರಗಳಿಂದ ಪರಮಾತ್ಮನ ಉಪಾಸನೆ ಮಾಡ್ತಾ ಇದ್ರು. ಮಧ್ಯಮರು ಕೇವಲ ವೇದಗಳಿಂದ, ಅಧಮರು ಕೇವಲ ಪಂಚರಾತ್ರದಿಂದ, ಉತ್ತಮರು ಮಾತ್ರ ಸಕಲ ವೇದಗಳು ಮತ್ತು ಪಂಚರಾತ್ರಗಳಿಂದ ಪರಮಾತ್ಮನ ಭಜನೆ ಮಾಡುತ್ತಾರೆ. ಆಮೇಲೆ ತ್ರೇತಾಯುಗದಲ್ಲಿರುವಂತಹ ಜನ ಕೇವಲ ಋಗ್ಯಜುಸ್ಸಾಮ ವೇದಗಳಿಂದ ಮಾತ್ರ ಪರಮಾತ್ಮನ ಭಜನೆಯನ್ನ ಮಾಡ್ತಾ ಇದ್ರು. ದ್ವಾಪರದಲ್ಲಿದ್ದವರು ಕೇವಲ ಪಂಚರಾತ್ರಗಳಿಂದ. ಕಲಿಯುಗದಲ್ಲಿ ಕಲೌತು ನಾಮ ಮಾತ್ರೇಣ ಪೂಜ್ಯತೆ ಭಗವಾನ್ ಹರಿ. ಕೇವಲ ರಾಮ ಕೃಷ್ಣ ಗೋವಿಂದ ವಿಷ್ಣು ವಿಷ್ಣುರ್ ವಷಟ್ಕಾರ ನಾಮ ಮಾತ್ರಗಳಿಂದ ಪರಮಾತ್ಮನ ಪೂಜೆಯನ್ನ ಮಾಡುವಂಥವರು ಕಲಿಯುಗದಲ್ಲಿ ಬರ್ತಾರೆ ಅಂತ ಅಥರ್ವಣೋಪನಿಷತ್ತಿನಲ್ಲಿ ಇದು ಸಾಮಾನ್ಯವಾಗಿ ಹೇಳಿದ್ದು. ಹಾಗಾದರೆ ಇಲ್ಲಿ ಯಾರೂ ಕೂಡ ಸಕಲ ವೇದಗಳಿಂದ ಪರಮಾತ್ಮನ ಉಪಾಸನೆ ಮಾಡುವವರು ಇಲ್ಲವೇ ಇಲ್ಲ ಅಂತಲ್ಲ, ಉತ್ತಮಾಧಿಕಾರಿಗಳಿದ್ದೇ ಇದ್ದಾರೆ. ದ್ವಾಪರ ಯುಗದಲ್ಲಿ ಕೇವಲ ಪಂಚರಾತ್ರ ಅಂದ್ರೆ ಪಾಂಡವರೇ ಇದ್ರು, ಭೀಮಸೇನ ದೇವರೇ ಇದ್ರು, ಅವರೆಲ್ಲ ಸಕಲ ವೇದಗಳಿಂದಲೂ ಪಂಚರಾತ್ರಾದಿಗಳಿಂದಲೂ ಪರಮಾತ್ಮನ ಉಪಾಸನೆ ಮಾಡುವವರು. ಕಲಿಯುಗದಲ್ಲಿ ಶ್ರೀಮದ್ ಆಚಾರ್ಯರಿದ್ದಾರೆ. ಹಾಗೆ ಕೃತಯುಗದ ತ್ರೇತಾಯುಗದಲ್ಲಿಯೂ ಕೂಡ ವಸಿಷ್ಠಾದಿ ಮಹರ್ಷಿಗಳು ಸಕಲ ವೇದಗಳಿಂದಲೂ ಅವರವರ ಯೋಗ್ಯತಾನುಸಾರೇಣ ಪರಮಾತ್ಮನ ಉಪಾಸನೆ ಮಾಡುವವರು ಇದ್ದರು ಅಂತ ವ್ಯಾಖ್ಯಾನಕಾರರು ವಾದಿರಾಜ ಶ್ರೀಪಾದಂಗಳವರು ಹಾಗೂ ಅನೇಕ ವ್ಯಾಖ್ಯಾನಕಾರರು ಆ ವಿಷಯಗಳನ್ನು ತಿಳಿಸ್ತಾರೆ. ಈ ರೀತಿ ಆ ವೇದಗಳ ಉದ್ಧಾರವನ್ನು ವೇದವ್ಯಾಸ ದೇವರು ದ್ವಾಪರ ಯುಗದಲ್ಲಿ ಮಾಡಿದ್ದು ಹೇಗೆ ಅನ್ನುವುದನ್ನು ತಿಳಿಯಬೇಕು. ಇದೇ ಮೊದಲು ಬಾರಿ ಅಂತ ತಿಳಿಯುವುದಲ್ಲ. ಆದಿ ಸೃಷ್ಟಿಯಲ್ಲಿ ಪರಮಾತ್ಮ ಮೊದಲು ಸಕಲ ವೇದಗಳ ಉಪದೇಶವನ್ನು ಬ್ರಹ್ಮದೇವರಿಗೆ ಮಾಡಿದ. ಆಮೇಲೆ ತ್ರೇತಾಯುಗದಲ್ಲಿ ಪುನಃ ಉಪವೇದಗಳನ್ನು ಮಾಡಿದ. ದ್ವಾಪರ ಯುಗದಲ್ಲಿ ಮಾಡಿದ್ದು ಉಪವೇದಗಳಿಂದ ಒಂದೊಂದು ವೇದದಿಂದ ಒಂದೊಂದು ಭಾಗ ತೆಗೆದು ಅವಾಂತರ ವೇದಗಳನ್ನು ಮಾಡಿ ಮತ್ತೆ ಶಾಖಾ ವೇದವನ್ನು ಮಾಡಿದ್ದು ಅಂತ ಈ ಇತಿಹಾಸವನ್ನ ತಿಳಿಯಬೇಕು ಅಂತ ಹೇಳಿದ್ದಾರೆ. ಉದ್ಧೃತ್ಯ ವೇದಾನ್ ಅಖಿಲಾನ್ ಸುರೇಭ್ಯಃ ದದೌ ಮುನಿಭ್ಯಶ್ಚ ಯಥಾದಿ ಸೃಷ್ಟೌ. ಸುರೇಭ್ಯಃ ದೇವತೆಗಳಿಗೆ ಪರಮಾತ್ಮ ಉಪದೇಶ ಮಾಡಿದ ಅಂತ. ಅವರಿಗೆ ಸುರ ಅಂತ ಯಾಕೆ ಕರೀತಾರೆ ಅಂದ್ರೆ, ಸು ರ ಸು ಶೋಭನನಾದಂತಹ ಗುಣಪೂರ್ಣನಾದ ಪರಮಾತ್ಮ ಅವನಲ್ಲಿ ರ ರತನಾದವರ ಆದದ್ದರಿಂದ ಅವರು ಸುರರು. ಅಸು ಇಂದ್ರಿಯಗಳಲ್ಲಿ ಮಾತ್ರ ರತರಾದದ್ದರಿಂದ ಅವರು ಅಸುರರಾದರೆ, ಸು ಶೋಭನ ಗುಣಪೂರ್ಣನಾದ ಪರಮಾತ್ಮನಲ್ಲಿ ರತರಾದದ್ದರಿಂದ ಇವರು ಸುರ. ಇನ್ನೊಂದರ್ಥ ಮೊನ್ನೆ ನೀವು ತಿಳಿದಂತೆ ಸುರಾಹರೇರ್ ಗುಣ ಪ್ರೋಕ್ತಾಹ. ಸುರ ಎಂಬ ಸುರ ಅಂದ್ರೆ ಭಗವಂತನ ಗುಣಗಳು. ಆ ಭಗವಂತನ ಗುಣಗಳ ಪ್ರತಿಬಿಂಬ ದೇವತೆಗಳಲ್ಲಿದೆ. ತದ್ಗುಣ ಸಾರತ್ವತ್ತು ತದ್ವ್ಯಪದೇಶ ಪ್ರಾಜ್ಞವತ್ ಅಂತ. ಅದಕ್ಕಾಗಿ ತತ್ವಮಸಿ ಅಂತ. ತತ್ವಮಸಿ ಅಂದ್ರೆ ಆ ಭಗವಂತನ ಗುಣಗಳಿಗೆ ಸದೃಶವಾದ ಗುಣಗಳು ನಮ್ಮಲ್ಲಿವೆ ಅನ್ನೋದಕ್ಕಾಗಿ ಮುಕ್ತಿಯೋಗ್ಯರಾದ ಜೀವರಾಶಿಗಳನ್ನು ಕುರಿತು ಉಪದೇಶ ಮಾಡುವಾಗ ತತ್ವಮಸಿ ಅಂತ ಶ್ವೇತಕೇತುವಿಗೆ ಉದ್ದಾಲಕರ ಹೇಳಿತು. ಭಗವಂತನಲ್ಲಿ ಜ್ಞಾನ ಇದೆ, ಆ ಪರಮಾತ್ಮನ ಜ್ಞಾನದ ಅಧೀನವಾಗಿ ಜೀವರಲ್ಲಿಯೂ ಜ್ಞಾನ ಇದೆ, ಅವನಲ್ಲಿ ಆನಂದ ಇದೆ, ಅವನ ಅಧೀನವಾಗಿ ಆ ಆನಂದಕ್ಕೆ ಕಿಂಚಿತ್ ಸದೃಶವಾದ ಆನಂದ ಜೀವರಲ್ಲಿದೆ. ಹೀಗೆ ಅವರವರ ಯೋಗ್ಯತೆಗೆ ತಕ್ಕಷ್ಟು ಗುಣಗಳು ಆ ಜೀವರಲ್ಲಿದೆ. ಅದೆಲ್ಲವೂ ಬಂದದ್ದು ಯಾರಿಂದ? ಪರಮಾತ್ಮನ ಗುಣಗಳಿಂದ ಇವನಲ್ಲಿ ಗುಣಗಳು ಬರ್ತದೆ. ಆ ಗುಣಗಳು ಬಿಂಬ, ಇವನ ಗುಣಗಳು ಪ್ರತಿಬಿಂಬ.
ನಮ್ಮಲ್ಲೆಲ್ಲ ಬಹಳ ಸ್ವಲ್ಪ ಗುಣಗಳು, ನಮ್ಮ ಯೋಗ್ಯತೆಯೇ ಬಹಳ ಚಿಕ್ಕದು. ದೇವತೆಗಳದು ಹಾಗಲ್ಲ. ದೇವತೆಗಳಲ್ಲಿ ಭಗವಂತನ ಗುಣಗಳು ಬಹಳ ವಿಶೇಷವಾಗಿ, ಅರ್ಥಾತ್ ಪರಮಾತ್ಮನ ಗುಣಗಳ ಪ್ರತಿಬಿಂಬವಾದ ಗುಣಗಳು ದೇವತೆಗಳಲ್ಲಿ ಸಾಕಷ್ಟು ಅಭಿವ್ಯಕ್ತವಾಗುತ್ತೆ ಅವರವರ ಯೋಗ್ಯತೆಗೆ ತಕ್ಕಂತೆ. ಹೀಗಾಗಿ ಸುರ ಭಗವಂತನ ಗುಣಗಳು ಬಿಂಬವಾಗಿ ಯಾರಲ್ಲಿ ಗುಣಗಳನ್ನು ಕೊಡುವುದಕ್ಕೋಸ್ಕರ ಇವೆ ಅವರು ಸುರರು ಅಂತ. ಸುರಾಹ ಸಂತಿ ಸ್ವಪ್ರತಿಬಿಂಬ ಗುಣದಾನಾರ್ಥಂ ಯೇಷು ತೇ ಸುರಾಹ. ಸುರಾಹ ಸಂತಿ ಯೇಷು ಇತಿ ಸುರಾಹ. ಆ ಭಗವಂತನ ಗುಣಗಳು ಇವರಲ್ಲಿವೆ, ಅದೇ ಗುಣಗಳು ಇವರಲ್ಲಿಲ್ಲ, ಆ ಗುಣದ ಪ್ರತಿಬಿಂಬವಾದ ಗುಣಗಳು ಇವರಲ್ಲಿದೆ ಎನ್ನುವುದಕ್ಕೋಸ್ಕರ ಇವರನ್ನು ಸುರ ಅಂತ. ಹಾಗಾದರೆ ಗುಣವಂತರು, ಯೋಗ್ಯತೆ ಇದ್ದವರು ಅನ್ನೋದಕ್ಕೆ ಪರಮಾತ್ಮ ಅವರಿಗೆ ತತ್ವೋಪದೇಶ ಮಾಡಿದ ಅನ್ನುವುದರ ಸೂಚನೆಗೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಆ ಶಬ್ದ ಪ್ರಯೋಗವನ್ನು ಮಾಡ್ತಾರೆ. ಉದ್ಧತ್ಯ ವೇದಾನ್ ಅಖಿಲಾನ್ ಸುರೇಭ್ಯಃ ದದೌ ಮುನಿಭ್ಯಶ್ಚ ಯಥಾದಿ ಸೃಷ್ಟೌ. ಮುನಿಗಳು ಮನನಶೀಲರಾದವರು, ಅಂಥವರಿಗೂ ಕೂಡ ಪರಮಾತ್ಮ ಉಪದೇಶ ಮಾಡಿದ್ದಾನೆ. ಸರ್ವಾಣಿ ಶಾಸ್ತ್ರಾಣಿ ತಥೈವ ಕೃತ್ವಾ ವಿನಿರ್ಣಯಂ ಬ್ರಹ್ಮಸೂತ್ರಂಚಕಾರ ತಚ್ಛುಶ್ರುವುರ್ಬ್ರಹ್ಮಗಿರೀಶ ಮುಖ್ಯಾಃ ಸುರಾಮುನೀನಾಂ ಪ್ರವರಶ್ಚ ತಸ್ಮಾತ್. ಸಕಲ ಶಾಸ್ತ್ರಾರ್ಥಗಳ ನಿರ್ಣಯವನ್ನು ಮಾಡುವಂತಹ ಬ್ರಹ್ಮಸೂತ್ರಗಳ ನಿರ್ಣ ರಚನೆಯನ್ನು ಮಾಡಿದ್ದಾರೆ ಪರಮಾತ್ಮ. ಏನದು ಬ್ರಹ್ಮಸೂತ್ರಗಳು? ಒಂದೊಂದು ಅಕ್ಷರವನ್ನ ಪಠನ ಮಾಡಿದರೆ ಗಾಯತ್ರಿ ಮಂತ್ರವನ್ನ ಸಾವಿರ ಜಪ ಮಾಡಿದರೆ ಏನು ಫಲವೋ ಅಷ್ಟು ಫಲ ಆ ಬ್ರಹ್ಮಸೂತ್ರಗಳ ಪಠನದಿಂದ ಬರುತ್ತದೆ. ಸಕಲ ಶಾಸ್ತ್ರಾರ್ಥಗಳ ನಿರ್ಣಯವನ್ನು ಮಾಡುವಂತಹ ಗ್ರಂಥ ಅನುತ್ತಮಂ ಶಾಸ್ತ್ರಂ ಅಂತ ಅನುವ್ಯಾಖ್ಯಾನದಲ್ಲಿ ಶ್ರೀಮದಾಚಾರ್ಯರು ಹೇಳ್ತಾರೆ. ಇದಕ್ಕಿಂತ ಉತ್ತಮವಾದ ಶಾಸ್ತ್ರ ಇನ್ನೊಂದಿಲ್ಲ. ಅಂತಹ ಶ್ರೇಷ್ಠವಾದ ಶಾಸ್ತ್ರವನ್ನ ರಚನೆ ಮಾಡಿಕೊಟ್ಟಿದ್ದಾರೆ ಬ್ರಹ್ಮಸೂತ್ರಗಳನ್ನ ವೇದವ್ಯಾಸ ದೇವರು. ಅತ್ಯದ್ಭುತವಾದಂತಹ ಬ್ರಹ್ಮಸೂತ್ರಗಳು. ಕೆಲವು ಚಿತ್ರಗಳನ್ನ ನೀವು ನೋಡಿರ್ತೀರ. ಆ ಚಿತ್ರಗಳ ಅದ್ಭುತತೆ ಅಂದರೆ ನೀವು ಯಾವ ದಿಕ್ಕಿನಲ್ಲಿ ನಿಂತು ನೋಡಿದ್ರೂ ನಿಮ್ಮ ಕಡೆ ನೋಡೋ ಹಾಗೆ ಕಾಣಿಸ್ತದೆ, ಅದು ತಿರುಗಿದ ಹಾಗೆ ಕಾಣಿಸ್ತದೆ. ಅಷ್ಟಕ್ಕೆ ಆ ಚಿತ್ರ ಅದ್ಭುತ ಅಂತೀರ. ಬ್ರಹ್ಮಸೂತ್ರ ಎಷ್ಟೋ ಅದ್ಭುತ ಗೊತ್ತಾ? ಶ್ರೀಮದ್ ಆಚಾರ್ಯರು ವರ್ಣನೆ ಮಾಡ್ತಾರೆ ಅನುವ್ಯಾಖ್ಯಾನದಲ್ಲಿ. ನಾಲ್ಕು ಅಧ್ಯಾಯಗಳಿವೆ ಬ್ರಹ್ಮಸೂತ್ರದಲ್ಲಿ. ಎಲ್ಲಾ ಅಧ್ಯಾಯಗಳಿಗೂ ಎಲ್ಲಾ ಅಧ್ಯಾಯಗಳ ಅರ್ಥ ಉಂಟು.
ಅಷ್ಟು ಅದ್ಭುತವಾದ ರೀತಿಯಲ್ಲಿ ಶ್ರೀಮದಾಚಾರ್ಯರು ಬ್ರಹ್ಮಸೂತ್ರಗಳ ರಚನೆ ಮಾಡಿದ್ದಾರೆ, ವೇದವ್ಯಾಸದೇವರು ಬ್ರಹ್ಮಸೂತ್ರಗಳ ರಚನೆಯನ್ನು ಮಾಡಿದ್ದಾರೆ ಅಂತ ಹೇಳ್ತಾರೆ ಶ್ರೀಮದಾಚಾರ್ಯರು. ಸಾಮಾನ್ಯವಾಗಿ ಒಂದು ಸೂತ್ರಕ್ಕೆ ಒಂದು ಅರ್ಥ ನಾವು ತಿಳ್ಕೋಬಹುದು, ಆದರೆ ಶ್ರೀಮದಾಚಾರ್ಯರಂತಾರೆ ಇಷ್ಟೇ ಅಲ್ಲ, ಎಲ್ಲಾ ಅಧ್ಯಾಯಗಳಿಗೂ ಎಲ್ಲಾ ಅಧ್ಯಾಯಗಳ ಎಲ್ಲಾ ಪಾದಗಳಿಗೂ ಎಲ್ಲಾ ಪಾದಗಳ ಅರ್ಥಗಳು ಉಂಟು. ಅಷ್ಟು ಅದ್ಭುತವಾಗಿ ವೇದವ್ಯಾಸದೇವರು ಬ್ರಹ್ಮಸೂತ್ರಗಳ ರಚನೆಯನ್ನು ಮಾಡಿದ್ದಾರೆ ಅಂತ. ಬ್ರಹ್ಮ ಅಂದ್ರೆ ವೇದಗಳು, ಆ ಸಕಲ ವೇದಾರ್ಥನಾದಂತಹ ಬ್ರಹ್ಮ ಪರಬ್ರಹ್ಮ ವಿಷ್ಣು, ಆ ವಿಷ್ಣುವಿನ ಜಗಜ್ಜನ್ಮಾದಿ ಕಾರಣತ್ವವನ್ನು ನಿರ್ಣಯಿಸುವುದಕ್ಕಾಗಿ ರಚನೆ ಮಾಡಿದಂತಹ ಸೂತ್ರಗಳು ಬ್ರಹ್ಮಸೂತ್ರಗಳು. ಅಂತಹ ಬ್ರಹ್ಮಸೂತ್ರಗಳನ್ನ ಪರಮಾತ್ಮ ರಚನೆ ಮಾಡಿ ಬ್ರಹ್ಮಾದಿ ದೇವತೆಗಳಿಗೆ ಉಪದೇಶ ಮಾಡಿದ್ದಾನೆ. ಮಧುಸೂದನ ವೀಕ್ಷಗಳು ವ್ಯಾಖ್ಯಾನ ಮಾಡುತ್ತಾರೆ ಮಹಾಭಾರತದ ತಾತ್ಪರ್ಯ ನಿರ್ಣಯಕ್ಕೆ. ಅವರು ತಿಳಿಸ್ತಾರೆ, ಬ್ರಹ್ಮದೇವರಿಗೆ ಮೊದಲೇ ಜ್ಞಾನ ಇತ್ತು, ಆದರೂ ಪರಮಾತ್ಮನಿಂದ ಶ್ರವಣ ಮಾಡಿದರು. ಯಾಕೆ ಅಂದರೆ ವಿಷ್ಣು ಪ್ರೀತ್ಯರ್ಥಮೇವಚ, ಪರಮಾತ್ಮನ ಪ್ರೀತಿಯಾಗಿ ದೇವರಿಂದ ಉಪದೇಶ ಪಡೆಯೋದೇ ಒಂದು ದೇವರಿಗೆ ಪ್ರೀತಿಜನಕ. ಆ ಪರಮಾತ್ಮನ ಅನುಗ್ರಹವನ್ನು ಪಡೆಯುವುದಕ್ಕಾಗಿ ಉಪದೇಶವನ್ನು ಪಡೆದಿದ್ದಾರೆ. ಕಿಂಚಿದ ಅಪ್ರಾಪ್ತ ಲಾಭಾರ್ಥಂ ವಾ, ಜ್ಞಾನ ನಿತ್ಯದಲ್ಲಿಯೂ ಅವರಿಗೆ ಅಭಿವೃದ್ಧವಾಗತ್ತೆ. ವಿಶೇಷವಾಗಿ ಕಿಂಚಿತ್ ಹೊಸ ಜ್ಞಾನವನ್ನೂ ಅವರಿಗೆ ಪರಮಾತ್ಮ ಕೊಟ್ಟಿದ್ದಾನೆ. ವಿದ್ಯಮಾನವಾದ ಜ್ಞಾನದ ದೃಢೀಕರಣಕ್ಕಾಗಿ ಹೀಗೆ ಪರಮಾತ್ಮ ಉಪದೇಶವನ್ನ ಮಾಡಿದ್ದಾನೆ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಬ್ರಹ್ಮದೇವರಿಗೆ ವಿಶೇಷವಾಗಿ ಭಗವತ್ ಪ್ರೀತಿ ಪ್ರಯೋಜನ, ಇನ್ನುಳಿದವರಿಗೆ ದಾರ್ಢ್ಯವೂ ಕೂಡ ಬೇಕು. ಜಾನಂತೋಪಿ ವಿಶೇಷಾರ್ಥ ಜ್ಞಾನಾಯ ಸ್ಥಾಪನಾಯ. ಹಾಗೆ ಬ್ರಹ್ಮಾದಿ ದೇವತೆಗಳನ್ನು ಕುರಿತು ಪರಮಾತ್ಮ ಉಪದೇಶ ಮಾಡಿದ. ಏನಾಯಿತು ಇದರಿಂದ ಲಾಭ ಅಂದರೆ, ಆ ಮಹಾಭಾರತ ಮಹಾಭಾರತವನ್ನು ರಚನೆ ಮಾಡಿದ. ಸಮಸ್ತ ಶಾಸ್ತ್ರಾರ್ಥ ನಿದರ್ಶನಾತ್ಮಕಂ ಚಕ್ರೇ ಮಹಾಭಾರತ ನಾಮಧೇಯಂ ವೇದೋತ್ತಮಂ ತಚ್ಚ ವಿಧಾತೃಶಂಕರ ಪ್ರಧಾನ ಕೈಸ್ತನ್ಮುಖತಃ ಸುರೈಶ್ರುತಂ. ಈ ವೇದಗಳ ವಿಭಾಗ, ಬ್ರಹ್ಮಸೂತ್ರಗಳ ರಚನಾ ಹಾಗೂ ಮಹಾಭಾರತದ ನಿರ್ಮಾಣ ಇಷ್ಟನ್ನು ಮಾಡಿದ್ದಕ್ಕೆ ಬ್ರಹ್ಮದೇವರಿಗಂತೂ ಕಲಿಯ ಬಾಧೆ ಇರಲೇ ಇಲ್ಲ. ರುದ್ರಾದಿಗಳಿಗೆ ಏನೊಂದು ಕಲಿಯ ಬಾಧೆ ಇತ್ತು ಅದು ಪೂರ್ಣವಾಗಿ ಪರಿಹಾರ ಆಗಿದೆ. ಅಥೋ ಗಿರೀಶಾದಿ ಮನೋನುಶಾಯಿ ಕಲಿರ್ಮಮಾರಾಶು ಸುವಾಂಗ್ಮಯೈಶ್ವರೈಃ ನಿಕೃತ್ತ ಶೀರ್ಷ ಭಗವನ್ಮುಖೇರಿತೈಃ ಸುರಾಶ್ಚ ಸಜ್ಞಾನ ಸುಧಾರ ಸಂಭವು. ಆ ಕಲಿ ದೋಷಗಳ ಸಾಕಾರ ರೂಪ, ಅವನ ತಲೆ ಅಂದ್ರೆ ಅಜ್ಞಾನ. ಇವರು ತಮ್ಮ ವಾಂಗ್ಮಯವಾದಂತಹ ಬಾಣಗಳನ್ನ ಬಿಟ್ಟು ಆ ಕಲಿಯ ಅಜ್ಞಾನವೆಂಬ ತಲೆ ಇತ್ತಲ್ಲ, ದೋಷಗಳ ಸಾಕಾರ ಮೂರ್ತಿಯಾದ ಕಲಿಯ ತಲೆಯ ಸ್ಥಾನದೊಳಗಿರುವ ಅಜ್ಞಾನವನ್ನು ಕತ್ತರಿಸಿ ಹಾಕಿದ್ದಾರೆ. ಕಲಿಯ ಸಂಹಾರವನ್ನು ಮಾಡಿದ್ದಾರೆ. ಸಂಹಾರ ಅಂದ್ರೆ ಅವನ ಶರೀರವನ್ನು ನಾಶ ಮಾಡುವುದು. ಇದರ ಅರ್ಥ ಅವನ ಶರೀರದಂತೆ ಇರುವ, ತಲೆಯಂತೆ ಇರುವ ಅಜ್ಞಾನವನ್ನು ನಾಶ ಮಾಡಿದ್ದಾರೆ. ಆದರೆ ರುದ್ರಾದಿ ದೇವತೆಗಳಿಗೆ ಯಾವುದೇ ರೀತಿಯಾದಂತಹ ಅಜ್ಞಾನ ಉಳಿಯಲಿಲ್ಲ, ಮಿಥ್ಯಾಜ್ಞಾನ ಉಳಿಯಲಿಲ್ಲ. ವೇದವ್ಯಾಸ ದೇವರ ಉಪದೇಶದಿಂದ ಏನೇನು ಸಂಶಯಗಳಿತ್ತೋ, ಅಜ್ಞಾನಾದಿಗಳಿತ್ತೋ ಎಲ್ಲ ಪರಿಹಾರ ಆಯಿತು. ಆದರೆ ಮನುಷ್ಯರು ಮೂರು ತರಹದ ಮನುಷ್ಯರಿದ್ದಾರೆ: ಉತ್ತಮ, ಮಧ್ಯಮ, ಅಧಮ. ಉತ್ತಮ ಮನುಷ್ಯರು ಮುಕ್ತಿಯೋಗ್ಯರು, ಮಧ್ಯಮ ಮನುಷ್ಯರು ನಿತ್ಯ ಸಂಸಾರಿಗಳು, ಅಧಮ ಮನುಷ್ಯರು ತಮೋಯೋಗ್ಯರು. ಈ ಕಡೆಗೆ ಅಸುರರಿದ್ದಾರೆ. ಅಸುರರಲ್ಲಿಯೂ ಕಲಿ ಹಾಗೆ ಇದ್ದಾನೆ, ಈ ತ್ರಿವಿಧ ಮನುಷ್ಯರಲ್ಲಿಯೂ ಕಲಿ ಹಾಗೆ ಇದ್ದಾನೆ. ಅವನ ಸಂಹಾರ ಆಗಿಲ್ಲ ಇನ್ನು. ದೇವತೆಗಳಲ್ಲಿರುವ ಕಲಿಯ ಸಂಹಾರ ಆಯಿತು. ಆಗ ಪರಮಾತ್ಮ ವಿಚಾರ ಮಾಡಿದ, ಅಸುರರಲ್ಲಿ ಕಲಿ ಇರಲೇಬೇಕು, ಇರಲಿ, ಅವನನ್ನು ನಾಶ ಮಾಡಲೇಬಾರದು. ಯಾಕೆಂದ್ರೆ ಅಸುರರಿಗೆ ಮುಕ್ತಿಯನ್ನ ಹೊಂದುವ ಯೋಗ್ಯತೆ ಇಲ್ಲ, ಅವರು ಸ್ವಭಾವತಃ ದುಷ್ಟರು, ಕೊನೆಗೂ ನನ್ನ ದ್ರೋಹವನ್ನೇ ಮಾಡುವವರವರು. ಅವರಿಗೆ ಯೋಗ್ಯವಾದ ಜ್ಞಾನವನ್ನು ಕೊಟ್ಟು ಅವರಿಗೆ ಯೋಗ್ಯವಾದ ಗತಿಯನ್ನು ಕೊಡಬೇಕು. ಅಲ್ಲಿ ಕಲಿ ಹಾಗೆ ಇರಲಿ. ಇನ್ನಿಬ್ಬರು ಮನುಷ್ಯರಿದ್ದಾರಲ್ಲ, ಅಧಮ ಮನುಷ್ಯರು, ಅವರು ತಮೋಯೋಗ್ಯರು. ಮಧ್ಯಮ ಮನುಷ್ಯರು, ಅವರು ನಿತ್ಯ ಸಂಸಾರಿಗಳು, ಅವರಿಗೂ ಶುದ್ಧವಾದ ಜ್ಞಾನವನ್ನು ಕೊಟ್ಟು ಪ್ರಯೋಜನ ಇಲ್ಲ. ಹಾಗಾದರೆ ಉಳಿದವರು ಯಾರು? ಉತ್ತಮ ಮನುಷ್ಯರು. ಅವರಲ್ಲಿರುವ ಕಲಿಯನ್ನು ಮಾತ್ರ ನಾಶ ಮಾಡಬೇಕು. ಆದರೆ ಅವರಿಗೆ ಬರೀ ಮಹಾಭಾರತ ಬ್ರಹ್ಮಸೂತ್ರಗಳಿಂದ ಕಲಿಯ ನಾಶ ಆಗಲಿಲ್ಲ ಅನ್ನೋದಕ್ಕಾಗಿ ಪರಮಾತ್ಮ ಅವರ ಉದ್ಧಾರ ಮಾಡುವುದಕ್ಕೋಸ್ಕರ ಭಾಗವತ ಪುರಾಣವನ್ನ ಪರಮಾತ್ಮ ರಚನೆ ಮಾಡಿದ್ದಾನೆ ಮನುಷ್ಯರ ಉದ್ಧಾರಕ್ಕಾಗಿ. ತಥೋ ನೃಣಾಂ ಕಾಲಬಲಾತ್ ಸುಮಂದಂ ಆಯುರ್ಮತಿಂ ಕರ್ಮ ಚ ವೀಕ್ಷ ಕೃಷ್ಣ ವಿವ್ಯಾಸ ವೇದಾಂಸ ವಿಭುಶ್ಚತುರ್ಥ ಚಕ್ರೇ ತಥಾ ಭಾಗವತಂ ಪುರಾಣಂ. ಭಾಗವತ ಪುರಾಣವನ್ನ ರಚನೆ ಮಾಡಿ ಅವರವರ ಯೋಗ್ಯತಾನುಸಾರೇಣ ವೇದ ವಿಭಾಗವನ್ನು ಮಾಡಿಕೊಟ್ಟು ಸಾಮಾನ್ಯರಾದ ಮನುಷ್ಯರು ಮುಕ್ತಿಯೋಗ್ಯರಾದವರೇನಿದ್ದಾರೋ ಅವರನ್ನು ಪರಮಾತ್ಮ ಉದ್ಧಾರ ಮಾಡಿದ್ದಾನೆ. ಈ ರೀತಿ ದೇವರು ಮಾಡಿದ, ವೇದವ್ಯಾಸ ದೇವರು ಮಾಡಿದಂತಹ ಈ ಉಪಕಾರ ಎಷ್ಟು ಅಂತ ಊಹೆ ಮಾಡಲಿಕ್ಕೂ ನಮಗೆ ಸಾಧ್ಯ ಇಲ್ಲ, ಯೋಗ್ಯತೆ ಇಲ್ಲ. ಒಂದೊಂದು ಸಮಸ್ಯೆಗಳು ಬಂದಾಗ ಸಮಸ್ಯೆಗಳ ಪರಿಹಾರಕ್ಕಾಗಿ ನಾವು ಯಾರ ಹತ್ರ ಆದರೂ ಹೋಗಿ ಕನ್ಸಲ್ಟೇಷನ್ ತಗೊಳ್ಬೇಕು ಅಂದರೆ ಒಂದೊಂದು ತಮ್ಮ ಒಪಿನಿಯನ್ ಕೊಡೋದಕ್ಕೆ, ಒಂದು ತಮ್ಮ ಅಭಿಪ್ರಾಯ, ಆ ಕಂಪನಿ ಲಾಸ್ ಒಳಗಿದ್ದದ್ದನ್ನ ಪ್ರಾಫಿಟ್ ಒಳಗೆ ಬರ್ಲಿಕ್ಕೆ ಏನ್ ಮಾಡಬೇಕು, ಒಂದು ಕನ್ಸಲ್ಟೇಷನ್ ಕೊಡೋದಕ್ಕೆ ಎಷ್ಟೋ ಲಕ್ಷ ರೂಪಾಯಿಗಳನ್ನು ತಗೊಳ್ತಾರೆ. ಒಂದು ಲೀಗಲ್ ಒಪಿನಿಯನ್ ತೆಗೆದುಕೊಳ್ಳಬೇಕು ಅಂದ್ರೆ ಎಷ್ಟೋ ಲಕ್ಷ ರೂಪಾಯಿಗಳನ್ನು ತಗೊಳ್ತಾರೆ. ಒಂದು ಒಪಿನಿಯನ್ ಕೊಡೋದು, ಒಂದೆರಡು ವಾಕ್ಯ ಬರೆದು ಕೊಡ್ತಾರಷ್ಟೇ. ಇದೆಲ್ಲ ನಿಮಗೆ ಗೊತ್ತು.
ಆದರೆ ಆ ಲೌಕಿಕವಾದ ಸಾಂಸಾರಿಕವಾದ ಕಂಪನಿಯೋ ಇನ್ಯಾವುದೋ ಸಮಸ್ಯೆಯ ಪರಿಹಾರವೋ ಅದೆಲ್ಲವೂ ಅಶಾಶ್ವತ, ನಶ್ವರ. ಶಾಶ್ವತವಾದ ಸ್ಥಿರವಾದ ಅನಂತ ಕಾಲದ ಮೋಕ್ಷದ ಸುಖಕ್ಕೆ ಏನು ದಾರಿ, ಶಾಶ್ವತವಾಗಿ ಈ ಸಂಸಾರದ ಸಮಸ್ಯೆಯ ಪರಿಹಾರಕ್ಕೇನು ಉಪಾಯ, ಆತ್ಮೋದ್ಧಾರಕ್ಕೆ ಏನು ಉಪಾಯ, ಇದನ್ನು ತಿಳಿಸಿಕೊಡುವುದಕ್ಕೆ ಇವರು ಒಂದು ಲೈನ್ ಬರೆದು ಒಂದು ಲಕ್ಷ ತಗೊಂಡ್ರೆ ಅವನು ಲಕ್ಷ ಶ್ಲೋಕಗಳ ಮಹಾಭಾರತವನ್ನು ಕೊಟ್ಟು ಒಂದು ರೂಪಾಯಿ ಕೇಳಿಲ್ಲ ನಮಗೆ ಮನುಷ್ಯರಿಗೆ. ಹಾಗೆ ನೋಡಿದರೆ ಒಟ್ಟು ಅರವತ್ತು ಲಕ್ಷ, ಅದರೊಳಗೆ ಮನುಷ್ಯರಿಗೆ ಕೊಟ್ಟ ಒಂದು ಲಕ್ಷ ಶ್ಲೋಕಗಳಿದ್ದರೂ ಕೂಡ ಯಾರಿಗೇನು ಕೇಳಿದ್ದಾನೆ ದೇವರು? ಎಂತಹ ಕಾರುಣ್ಯ ಪರಮಾತ್ಮನು. ವೇದಗಳಿಗಂತೂ ಲೆಕ್ಕ ಇಲ್ಲ, ಅನಂತ ವೇದಗಳು. ಸರಿ, ಅದರೊಳಗೆ ನಮಗೆ ಯೋಗ್ಯವಾದ ವೇದಗಳನ್ನು ನಮ್ಮವರಿಗೆ ತಲುಪಿಸಿದ್ದಕ್ಕೂ ನಾವೇನ್ ದೇವರಿಗೆ ತಿರುಗಿ ಕೊಡುವುದಕ್ಕೆ ಸಾಧ್ಯ ಇದೆ? ಅಂತಹ ಅದಕ್ಕಾಗೇನೆ ತ್ವಯಾ ಸಮಃ ಕೋನು ಹಿತೋ ಹರೇನಃ. ಇದೇ ಮಹಾಭಾರತದ ತಾತ್ಪರ್ಯ ನಿರ್ಣಯದಲ್ಲಿ ಮುಂದೆ ಹೇಳ್ತಾರೆ ಶ್ರೀಮದಾಚಾರ್ಯರು, ದೇವರಿಗೆ ಸಮಾನರಾದ ಹಿತ ಹೇಳುವವರು, ಉಪದೇಶ ಮಾಡುವವರು, ಹಿತೈಷಿಗಳು, ಹಿತೋಪದೇಶಕರು ಪ್ರಪಂಚದೊಳಗೆ ಇನ್ಯಾರಿಲ್ಲ. ಚಕ್ರೇ ತಥಾ ಭಾಗವತಂ ಪುರಾಣಂ. ಈ ರೀತಿ ಪರಮಾತ್ಮ ಸಜ್ಜನರ ಉದ್ಧಾರವನ್ನು ಮಾಡಿದ. ಯೇ ಚ ಸಂತಸ್ತಮಸಾನುವಿಷ್ಟಾಸ್ತಾನ್ ತಾಂಸ್ತಾನ್ ಸುವಾಕ್ಯೈಸ್ತಮಸೋ ವಿಮುಂಚನ್ ಚಚಾರ ಲೋಕಾನ್ ಸಪಥಿ ಪ್ರಯಾಂತಂ ಕೀಟಂ ವ್ಯಪಶ್ಯತ್ತಮುವಾಚ ಕೃಷ್ಣ. ಒಂದು ಸ್ವಲ್ಪ ಆ ದ್ವಾಪರ ಯುಗಕ್ಕೆ ಎಲ್ಲರೂ ಹೋಗಿ ವೇದವ್ಯಾಸ ದೇವರು ಸಂಚಾರ ಮಾಡಿದರಂತೆ. ಏನು ಭಾಗ್ಯ ನೋಡಿ, ಸ್ವತಃ ಸರ್ವೋತ್ತಮನಾದ ಭಗವಂತ ಊರೂರಿಗೆ ಸಂಚಾರ ಮಾಡಿಯೇ ಚ ಸಂತಸ್ತಮಸಾನುವಿಷ್ಟ. ಯಾರೆಲ್ಲರಿಗೆ ಅಜ್ಞಾನ ಇದೆ, ಮಿಥ್ಯಾಜ್ಞಾನ ಇದೆ, ಸಂಶಯಗಳಿವೆ, ಏನಪ್ಪ ನಿನಗೆ ಸಂಶಯ ಕೇಳು, ನಾನು ಸಂಶಯ ಪರಿಹಾರ ಮಾಡುತ್ತೇನೆ, ನಿನಗೇನು ತಿಳ್ಕೊಂಡಿದ್ದೀಯಾ ಈ ವೇದಗಳಿಗೆ ಅರ್ಥ ಹೇಳು, ಸರಿಯಾಗಿದ್ದರೆ ಸರಿ, ತಪ್ಪಾಗಿದ್ದರೆ ನಿನಗೆ ತಿಳಿಸಿಕೊಡ್ತೇನೆ ಅಂತ
ಅಲ್ಲಲ್ಲಿದ್ದ ಸಜ್ಜನರಿಗಿರುವ ಸಂಶಯವನ್ನ, ಅಜ್ಞಾನವನ್ನ, ಮಿಥ್ಯಾಜ್ಞಾನವನ್ನ ಪರಿಹಾರ ಮಾಡಲಿಕ್ಕೆ ಚಚಾರ ಸಂಚಾರ ಮಾಡಿ
ಎಲ್ಲ ಕಡೆಗೆ ಉಪದೇಶ ಮಾಡಿ ಅವರನ್ನು ಉದ್ಧಾರ ಮಾಡಿದ್ದಾರೆ. ಅಂದ್ರೆ ಕುಳಿತಲ್ಲೇನೆ ಅವರವರ ಅಜ್ಞಾನ ಪರಿಹಾರ ಮಾಡಲಿಕ್ಕೆ ವೇದವ್ಯಾಸ ದೇವರಿಗೆ ಸಾಧ್ಯವಿರಲಿಲ್ಲ ಅಂತಲ್ಲ, ಅವರೆಲ್ಲರಿಗೆ ತಮ್ಮ ದರ್ಶನವನ್ನ ಕೊಟ್ಟು ಅವರಿಗೆ ಒಂದು ದೊಡ್ಡ ಭಾಗ್ಯವನ್ನ ಕರುಣಿಸಬೇಕಾಗಿದೆ. ತನ್ನ ಲೀಲೆ ತನ್ನ ದರ್ಶನವನ್ನು ಕೊಟ್ಟು ಉಪದೇಶ ಮಾಡಿ ಅವರಿಗೆ ತತ್ವಜ್ಞಾನವನ್ನು ಕೊಡಬೇಕು ಅನ್ನುವ ಸಂಕಲ್ಪ. ಅದಕ್ಕಾಗಿ ಪರಮಾತ್ಮ ಹೋಗುತ್ತು. ಅವನು ಕುಳಿತಲ್ಲೇ ಎಲ್ಲ ಮಾಡಲಿಕ್ಕೂ ಸಮರ್ಥ.
ಆ ರೀತಿ ಪರಮಾತ್ಮ ಉದ್ಧಾರ ಮಾಡ್ತಾ ಮಾಡ್ತಾ ಇರುವಾಗ ಒಂದು ಸಣ್ಣ ಹುಳ, ಕೀಟ ಹುಳ ಆ ಪರಮಾತ್ಮನನ್ನು ನೋಡಿದೆ. ಪರಮಾತ್ಮ ಆ ಕೀಟವನ್ನು ನೋಡಿದ್ದಾನೆ. ಕೀಟ ಅವನನ್ನು ನೋಡುವುದು ದೊಡ್ಡದಲ್ಲ, ಆ ಕೀಟವನ್ನು ಪರಮಾತ್ಮ ನೋಡಿದ ವೇದವ್ಯಾಸ ದೇವರು. ಹುಳವನ್ನು ದೇವರು ನೋಡಿದ, ಹುಳವನ್ನು ದೇವರು ನೋಡಿದ. ದೇವರ ಕೃಪಾದೃಷ್ಟಿ ನಮ್ಮ ಮೇಲೆ ಬೀಳಬೇಕು. ನಾವು ಚೆನ್ನಾಗಿ ದೇವರನ್ನು ನೋಡಿದೆವು, ರಾಮದೇವರ ದರ್ಶನ, ವೆಂಕಟೇಶ ದೇವರ ದರ್ಶನಕ್ಕೆ ನೀವು ಬರ್ತೀರಾ, ದೊಡ್ಡ ಭಾಗ್ಯವೇ ಸರಿ. ಆದರೆ ಮಹಾಭಾಗ್ಯ ಯಾವಾಗ ಅಂದ್ರೆ ದೇವರ ದೃಷ್ಟಿ ನಮ್ಮ ಮೇಲೆ ಬೀಳಬೇಕು. ಅಂದ್ರೆ ಅವನಿಗೇನು ಅಷ್ಟು ಸರಿ ಕಾಣಿಸಂಗಿಲ್ಲ, ಏನೋ ಒಂದು ಚಸ್ಮಾ ಕೊಡ್ಬೇಕೇನೋ ದೇವರಿಗೆ ಅಂತ ಅಂಥದ್ದೆಲ್ಲ ಕೆಲಸ ಮಾಡಬೇಡ್ರಿ. ದೇವರ ದೃಷ್ಟಿ ನಮ್ಮ ಮೇಲೆ ಬೀಳಲಿಕ್ಕೆ ದೇವರಿಗೆ ಅನಂತ ಶಕ್ತಿ, ವಿಶ್ವತಶ್ಚಕ್ಷು, ಯಾವಾಗಲೂ ಅವನ ಕಣ್ಣು ನಮ್ಮ ಮೇಲಿದೆ ಅಂತ ನಾವು ಬದುಕಿದ್ದೇವೆ, ಅವನು ಸರ್ವತೋಮುಖ.
ಅದಲ್ಲ, ಕೃಪಾ ದೃಷ್ಟಿ. ಇವನನ್ನು ಉದ್ಧಾರ ಮಾಡಬೇಕು ಅನ್ನುವುದಕ್ಕೆ ನಮ್ಮ ಮೇಲೆ ಅವನ ಕೃಪಾದೃಷ್ಟಿ ಬೀಳಬೇಕಾದರೆ
ನಮ್ಮಲ್ಲಿ ಸಜ್ಜನಿಕೆ ಇರಬೇಕು, ನಮ್ಮಲ್ಲಿ ಪ್ರಾಮಾಣಿಕತೆ ಇರಬೇಕು, ನಾವು ಗುಣವಂತರಾಗಬೇಕು. ಪರಮಾತ್ಮನಿಗೆ ಪ್ರೀತಿ ನಮ್ಮ ಮೇಲೆ ಬರಬೇಕು ಅಂದ್ರೆ ಏನಿರಬೇಕು ಅದಿರಬೇಕು. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರ ಕರುಣ ಏವ ಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖಃ ಕ್ಷಮೀ ಸಂತುಷ್ಟ ಸತತಂ ಯೋಗಿ ಯತಾತ್ಮ ದೃಢನಿಶ್ಚಯಃ ಮಯ್ಯರ್ಪಿತ ಮನೋಬುದ್ಧಿ ಯೋ ಮದ್ಭಕ್ತಃ ಸಮೇ ಪ್ರಿಯಃ. ಹಾಗೆ ಆ ಕಾಮಕ್ರೋಧಾದಿ ದೋಷಗಳನ್ನು ದೂರ ಮಾಡಿ ಜ್ಞಾನಭಕ್ತಿ ವೈರಾಗ್ಯಗಳನ್ನು ಅಲ್ಪವಾಗಿ ಆದರೂ ದೊಡ್ಡವರ ಉಪದೇಶದಿಂದ ಪಡೆದುಕೊಂಡು ದೇವರ ಮುಂದೆ ಕುಳಿತರೆ, ದೇವರ ಮುಂದೆ ಕೂಡಬೇಕು ಅಂತಲ್ಲ, ನಾವೆಲ್ಲಿ ಕುಳಿತರೂ ದೇವರ ಕೃಪಾದೃಷ್ಟಿ ನಮ್ಮ ಮೇಲೆ ಬೀಳುತ್ತದೆ. ಆ ಗುಣವಂತಿಕೆ ಇರಬೇಕು. ಆ ಗುಣವಂತಿಕೆ ಈ ಕೀಟದಲ್ಲಿತ್ತು ಅನ್ನೋದಕ್ಕಾಗಿ ಪರಮಾತ್ಮ ಆ ಕೀಟವನ್ನ ಕೃಪಾದೃಷ್ಟಿಯಿಂದ ನೋಡಿದ್ದಾನೆ.